ಜೋಶಿ ಸರ್ಗೆ ಮತ್ತು ಮೋದಿಜಿಯವ್ರಿಗೂ ಕೂಡ ಸಾಕಷ್ಟು ಆದ ಬೆಂಬಲಗಳನ್ನು ಬಿ ಜೆ ಪಿ ಪಕ್ಷಕ್ಕೆ ಸಾರ್ವಜನಿಕರು ತೋರಿಸಿದ್ದಾರೆ. ಅಕ್ಕಿ ಐದು ಕಿಲೋ ಅಕ್ಕಿ ಕೊಡ್ತೇನೆ ಅಂದರು, ಅದು ಕೊಡಲಿಲ್ಲ. ಯಾವ ಗ್ಯಾರಂಟಿಗಳು ಉಳಿಯೋದಿಲ್ಲ. ಎಲೆಕ್ಷನ್ ಆದ ನಂತರ ಎಲ್ಲ ಬಂದ್ ಆಗ್ತವೆ. ಯಾವ ಗ್ಯಾರಂಟಿ ಮೇಲೂ ಜನರು ನಿಲ್ಲಂಗಿಲ್ಲ. ಜನರಿಗೆ ಗುರ್ತದ ಏನು ಗ್ಯಾರಂಟಿ ತೊಗೊಂಡ್ರೆ ಏನಾಗ್ತೈತೆ ಅನ್ನೋದು ಗುರ್ತೈತಿ. ಇಲ್ಲಿ ನಮ್ಮದು ಬರೋದು ಜೋಶಿ ಸರು ಮತ್ತು ಬಿ ಜೆ ಪಿ. ಮಹಿಳೆಯರಿಗೆ ಸಾಕಷ್ಟು ಬೆಂಬಲವನ್ನು ಕೊಡ್ತ ಕೊಡ್ತಕ್ಕಂಥ ಪಕ್ಷ ಅಂತಂದ್ರೆ ನಮ್ಮ ಬಿ ಜೆ ಪಿ ಪಕ್ಷ. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಚುನಾವಣೆಯ ಅಂಗವಾಗಿ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಅಭ್ಯರ್ಥಿಯಾದಂತಹ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಸಾಕಷ್ಟು ಕಡೆ ಎಲ್ಲ ಈಗ ಪ್ರಚಾರಗಳು, ಪಕ್ಷದಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದರು ಮತ್ತು ಸಮಾವೇಶಗಳನ್ನು ಮಾಡಿದರು. ಸಾಕಷ್ಟು ಜನರ ಬೆಂಬಲ ಜೋಶಿ ಸರ್ಗೆ ಐತಿ. ಜೋಶಿ ಸರ್ಗೆ ಮತ್ತು ಮೋದಿಜಿಯವ್ರಿಗೂ ಕೂಡ ಸಾಕಷ್ಟು ಆದ ಬೆಂಬಲಗಳನ್ನು ಬಿ ಜೆ ಪಿ ಪಕ್ಷಕ್ಕೆ ಸಾರ್ವಜನಿಕರು ತೋರಿಸಿದ್ದಾರೆ ಪ್ರೀತಿಯನ್ನು. ಯಾಕಂತಂದ್ರೆ ಅವರು ತೋರಿಸ್ಲಿಕ್ಕೆ ಕಾರಣ ಅಂತಂದ್ರೆ ಹತ್ತು ವರ್ಷದ ಮೋದಿ ಸರ್ಕಾರ, ಹತ್ತು ವರ್ಷದಲ್ಲಿ ಮೋದಿಯವರು ಏನು ಮಾಡಿದಾರಲ್ಲ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ಧಾರವಾಡ ಜಿಲ್ಲಾಕ್ಕೂ ಸಾಕಷ್ಟು ಅಭಿವೃದ್ಧಿಗಳನ್ನು ಜೋಶಿ ಸರು ಮಾಡಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂತಂದರೆ ರೈಲ್ವೆ ಸ್ಟೇಷನ್ ಇರ್ಬೋದು. ನಾವು ಹಿಂದಕ್ಕೆಲ್ಲ ನೋಡಿದರೆ, ಈಗ ಹತ್ತು ವರ್ಷದ ಹಿಂದ್ಗಡೆ ನೋಡಿದ್ರೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಮೂಗು ಮುಚ್ಕೊಂಡು ಹೋಗೋದು, ಎಷ್ಟು ಹೊಲಸು ವಾತಾವರಣ ಇರ್ತಿತ್ತು. ಈಗ ಅದೊಂದು ಏರ್ಪೋರ್ಟ್ ಥರ ಏರ್ಪೋರ್ಟ್ ಥರ ಕನ್ವರ್ಟ್ ಆಗೈತಿ. ಬಟ್ ಏರ್ಪೋರ್ಟ್ನಲ್ಲಿ ಸುದಾ ಈಗ ಏರ್ಪೋರ್ಟು ಈಗ ಟರ್ಮಿನಲ್ ಟು ಮೊನ್ನೆ ತಾನೇ ಭೂಮಿ ಪೂಜೆ ಮಾಡಿದ್ವಿ. ಮತ್ತು ಸಿಮೆಂಟ್ ರೋಡ್ಗಳಾಗಿರ್ಬೋದು, ಸ್ಮಾರ್ಟ್ ಸಿಟಿ ತಂದಿರ್ಬೋದಾಗಿರ್ಬೋದು, ಮತ್ತು ಸಾಕಷ್ಟು ಶಾಲಾ ಕಾಲೇಜುಗಳಿಗೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಬಣ್ಣಗಳನ್ನು ಹಚ್ಚಿದ್ದು, ಡೆಸ್ಕ್ ವಿತರಣೆ, ಮತ್ತು ಮೋದಿಜಿಯವರು ಕೊಟ್ಟಂತಹ ಸಾಕಷ್ಟು ಯೋಜನೆಗಳು, ಜನ್ಧನ್ ಯೋಜನೆ, ಉಜ್ವಲ ಯೋಜನೆ, ಒಂದಲ್ಲ ಎರಡಲ್ಲ ಹತ್ತಾರು ಯೋಜನೆಗಳನ್ನು ರೈತರಿಗಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನು ಮೋದಿಜಿ ಸರ್ಕಾರ ಹತ್ತು ವರ್ಷದಲ್ಲಿ ಕೊಟ್ಟಿದೆ, ಕೊಡುಗೆಯನ್ನು ಕೊಟ್ಟಿದೆ. ಮತ್ತು ಮೋದಿಜಿಯವ್ರು ಹೇಳಿದಾರ, ಏನು ಹೇಳಿದಾರೆ ಅಂತಂದ್ರೆ ಅವರು, ಇದು ಟ್ರ ಟ್ರೈಲರ್ ಐತಿ, ಬಟ್ ಪಿಕ್ಚರ್ ಅಭಿ ಬಾಕಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಅವ್ರಿಗಿದು ಮಾಡಿದ್ದು ಅಗದಿ ಸಣ್ಣ ಸಾಧನೆ. ಇನ್ನೂ ನನಗೆ ಅವಕಾಶ ಕೊಟ್ಟರೆ ನಾನು ಹೆಚ್ಚು ಸಾಧನೆಯನ್ನು ಮಾಡ್ತೀನಿ, ಮತ್ತು ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿದಾರೆ. ಅದು ಜನರಿಗೂ ಅವರು ಹತ್ತು ವರ್ಷದ ಸರ್ಕಾರವನ್ನು ನೋಡಿದೆ, ಅದಕ್ಕೆ ಬೆಂಬಲ ಮಾತ್ರ ಮೋದಿಜಿಯವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ಜೋಶಿ ಸರ್ಗೂ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲ, ಅದು ಯಾವುದೂ ಎಫೆಕ್ಟ್ ಆಗೋದಿಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಯಾವುದೂ ನಾವು ಕೊಟ್ಟದ ಹಣನ ಅವ್ರು ನಮಗೆ ಉಲ್ಟಾ ಕೊಡ್ತಾ ಇದ್ದಾರೆ. ಅಕ್ಕಿ ಐದು ಕಿಲೋ ಅಕ್ಕಿ ಕೊಡ್ತೇನೆ ಅಂದರು, ಅದು ಕೊಡಲಿಲ್ಲ. ಯಾವ ಗ್ಯಾರಂಟಿಗಳು ಉಳಿಯೋದಿಲ್ಲ. ಎಲೆಕ್ಷನ್ ಆದ ನಂತರ ಎಲ್ಲ ಬಂದ್ ಆಗ್ತವೆ. ಯಾವ ಗ್ಯಾರಂಟಿ ಮೇಲೂ ಜನರು ನಿಲ್ಲಂಗಿಲ್ಲ. ಜನರಿಗೆ ಗುರ್ತದ ಏನು ಗ್ಯಾರಂಟಿ ತೊಗೊಂಡ್ರೆ ಏನಾಗ್ತೈತೆ ಅನ್ನೋದು ಗುರ್ತೈತಿ. ಜನರಿಗೆ ಉದ್ಯೋಗ ಬೇಕು, ಅವ್ರ ಕಾಲ ಮ್ಯಾಗ ಅವ್ರು ನಿಲ್ಲುವಂಥ ಶಕ್ತಿಯನ್ನು ತಂದು ಕೊಡುವಂಥ ನಾಯಕರು ಬೇಕು. ಒಳ್ಳೆಯ ತ ಸ್ವಚ್ಛ ಆಡಳಿತವನ್ನು ಕೊಟ್ಟಂಥ ನಮ್ಮ ಮೋದಿ ಸರ್ಕಾರ ಮೇಲೆ ಜನರದ ಆಶೀರ್ವಾದ ಐತಿ, ಜೋಶಿ ಸರ್ ಮೇಲೂ ಆಶೀರ್ವಾದ ಐತಿ. ಇಲ್ಲಿ ನಮ್ಮದು ಬರೋದು ಜೋಶಿ ಸರು ಮತ್ತು ಬಿ ಜೆ ಪಿ ಕೊಟ್ಟರೆ ಇದನ್ನು ನಮ್ಮ ನಿರ್ಮೂಲನೆ ಮಾಡೇ ಮಾಡ್ತಾರೆ. ಮೋದಿ ಸರ್ಕಾರ ಸ್ವಚ್ಛ ಆಡಳಿತ ಕೊಡೋದು ಮತ್ತು ಮಹಿಳೆಯರಿಗೆ ಸಾಕಷ್ಟು ಬೆಂಬಲವನ್ನು ಕೊಡ್ತ ಕೊಡ್ತಕ್ಕಂಥ ಪಕ್ಷ ಅಂತಂದ್ರೆ ನಮ್ಮ ಬಿ ಜೆ ಪಿ ಪಕ್ಷ. ಗೌರ್ಮೆಂಟ್ ಅವ್ರದ್ದೇ ಇದೆ ಅಲ್ರಿ ಇಲ್ಲಿ, ಗೌರ್ಮೆಂಟು ಇಲ್ಲಿ ಅವ್ರದ್ದೇ ಗೌರ್ಮೆಂಟ್ ಇದೆ ಅಲ್ಲ, ಅವರು ಸರಿಯಾದ ಸುವ್ಯವಸ್ಥೆನ ಇಲ್ಲಿ ಕಾಪಾಡಬೇಕಾದದ್ದು ಅವ್ರ ಕರ್ತವ್ಯ ಅದು. ಹಾಗೇನಿಲ್ಲ, ಮಹಿಳೆಯರು ಈಗ ನೋಡಿರಿ ಸಾಕಷ್ಟು ಜನ ಈಗ ಊರೂರು ಹೋಗ್ತಿದ್ದಾರೆ, ಮತ್ತು ಬಟ್ ಎಷ್ಟು ಜಗಳಗಳಾಗ್ತಾ ಇದ್ದಾವೆ. ಫ್ರೀ ಕೊಡೋದ್ರಿಂದ ಏನೂ ಉಪಯೋಗ ಇಲ್ಲ, ನಮ್ಮ ರೊಕ್ಕ ನಮ್ಗೆ ಕೊಡ್ತಾರೆ ಅನ್ನೋದು ಬಹಳ ಜನಕ್ಕೆ ಅರ್ಥ ಆಗಿಲ್ಲ. ಬಟ್ ಈಗ ಭಾಳ ಜನ ಅದನ್ನು ಅರ್ಥ ಈಗ ಮಾಡ್ಕೊಂಡಿದ್ದಾರೆ ಅಂತ ನ ನನ್ನ ಅನಿಸಿಕೆ. ಮಾಡ್ತಾರೆ, ಈಗ ಸಾಕಷ್ಟು ಅರ್ಬ ಅಭಿವೃದ್ಧಿಗಳು ಮಾಡಿದ್ದದು ಆಗಲೇ ಅವರು ಒಂದು ಬುಕ್ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ ಜನರಿಗೆಲ್ಲ ಓದಲಿ ಅಂತೇಳಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಬಟ್ ಅದನ್ನೆಲ್ಲ ಜನರಿಗೆ ಓದಿ ತಿಳ್ಕೊಂಡ್ರಪ್ಪ ಅಂತಂದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ, ಈಗ ನಾವೀಗ ಆರಿಸಿ ತೊಗೊಂಬಂದಿವ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಈ ಭಾಗಕ್ಕೆ ಮಾಡ್ತಾರಂತೇಳಿ ಎಲ್ಲರಿಗೂ ವಿಶ್ವಾಸ ಅದ. ಎಲ್ಲ ಮತ ಬಾಂಧವರಿಗೆ ಏನು ಹೇಳ್ಬೇಕಂತಂದ್ರೆ, ಮೋದಿ ಸರ್ಕಾರ, ಹತ್ತು ವರ್ಷದ ಮೋದಿ ಸರ್ಕಾರ ಮತ್ತು ಶ್ರೀ ಪ್ರಹ್ಲಾದ್ ಜೋಶಿ ಅವರ ಮಾಡಿದ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ತಾವೆಲ್ಲರೂ ತಮ್ಮ ಹಕ್ಕನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಂಡು ಸರಿಯಾದ ರೀತಿಯನ್ನು ರೀತಿಯನ್ನು ವಿಚಾರ ಮಾಡಿ ಮುಂದೆ ಬರುವ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂಥ ಸರಿಯಾದ ವ್ಯಕ್ತಿಯನ್ನು ತಾವೆಲ್ಲ ಆರಿಸಿ ತರಬೇಕು. ಬಿ ಜೆ ಪಿಗೆ ಮತ ನೀಡಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನನ್ನ ಕಳಕಳಿಯ ವಿನಂತಿ.